ಶ್ರೀ ಕ್ಷೇತ್ರ ನಾಂದನಿಯಲ್ಲಿ ವಿಶುದ್ಧ ಸಾಗರ ಮುನಿಗಳ ಚಾತುರ್ಮಾಸ ಜುಲೈ ಹದಿನಾಲ್ಕರಂದು ಇಪ್ಪತ್ತಾರು ಮುನಿಗಳ ಕ್ಷೇತ್ರ ಪ್ರವೇಶ, ನಾಲ್ಕು ತಿಂಗಳು ನಿರಂತರ ಜಿನ ಕೈಂಕರ್ಯ. ಹೌದು, ಪರಮ ಪೂಜ್ಯ ನೂರ ಎಂಟು ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮುನಿಗಳ ಸತ್ಸಂಗ ಇಪ್ಪತ್ತಾರು ಮುನಿಗಳೊಂದಿಗೆ ಪಾವನ ವರ್ಷ ಯೋಗ ಅಂದರೆ ಚಾತುರ್ಮಾಸ ಆಚರಣೆಗಾಗಿ ಸಮೀಪದ ಕೊಲ್ಲಾಪುರ ಜಿಲ್ಲೆಯ ಶ್ರೀ ಕ್ಷೇತ್ರ ನಾಂದನಿ ಮಠಕ್ಕೆ ರವಿವಾರ ಜುಲೈ ಹದಿನಾಲ್ಕರಂದು ಬೆಳಿಗ್ಗೆ ಮಂಗಲ ಪ್ರವೇಶವಾಗಲಿದೆ. ರಾಜಧಾನಿ ದಿಲ್ಲಿಯ ಬಡೋದಾ ಪಟ್ಟಣದಿಂದ ಸುಮಾರು ಎರಡು ಸಾವಿರದ ಐನೂರು ಕಿಲೋಮೀಟರ್ ಅಂತರದ ವಿಹಾರದೊಂದಿಗೆ ಆಗಮಿಸುವ ಮುನಿಸಂಘದ ಪ್ರವೇಶಕ್ಕೆ ಎಲ್ಲ ಜಿನ ಭಕ್ತರು ಸ್ವಾಗತಿಸಲು ಉಪಸ್ಥಿತರಿರಬೇಕೆಂದು ನಾಂದನಿ ಮಠದ ಪರಮ ಪೂಜ್ಯ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಗಳು ವಿನಂತಿಸಿದ್ರು. ಅವರು ಶ್ರೀಮಠದ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ಚಾತುರ್ಮಾಸ ಸಮಿತಿ ಅಧ್ಯಕ್ಷ ಡಾಕ್ಟರ್ ನಾಡಗೌಡ ಮಾತನಾಡಿ, ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮುನಿಗಳ ಸಂಸ್ಥಾನ ಮಠ ಕೊಲ್ಲಾಪುರ, ನಾಂದನಿ, ತೇರದಾಳ್, ಬೆಳಗಾವಿ ಇವರು ಇವರ ವತಿಯಿಂದ ಚಾತುರ್ಮಾಸದ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಎಲ್ಲಾ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿರಬೇಕೆಂದು ತಿಳಿಸಿದ ಜಿನಸೇನ ಭಟ್ಟಾರಕರು, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿನ ಏಳ್ನೂರ ನಲವತ್ಮೂರು ಗ್ರಾಮಗಳು ನಾಂದನಿ ಮಠದ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯರ ಆಧಿಪತ್ಯದಲ್ಲಿದ್ದು ನಿರಂತರ ಚಾತುರ್ಮಾಸ ಕಾರ್ಯಕ್ರಮಗಳು ಜರುಗಲಿವೆ. ಇದರಿಂದಾಗಿ ಸಮಾಜದ ಪ್ರತ್ಯೇಕ ಮುನಿಸಂಘದಲ್ಲಿನ ಯುವಕ ಯುವತಿಯರಿಗೆ ಹಾಗೂ ಸೇವಕರಿಗೆ ಪ್ರೇರಣೆ ದೊರೆಯಲಿದ್ದು,
ತಿಳಿಸಲಿಕ್ಕೆ ಅತ್ಯಂತ ಆನಂದ ಆಗುತ್ತದೆ. ಅಂದ್ರೆ ಶ್ರೀ ಕ್ಷೇತ್ರ ಜಿನಸೇನ ಜೈನ ಮಠ ನಾಂದನಿ ಇದು ಅತಿ ಪ್ರಾಚೀನ ಮಠ. ಈ ಮಠದ ವ್ಯಾಪ್ತಿದಲ್ಲೇ ಏಳುನೂರ ನಲವತ್ತ ಮೂರು ಹಳ್ಳಿಗಳ ಬರುತ್ತೆ. ಏಳುನೂರ ನಲವತ್ತ ಮೂರು ಹಳ್ಳಿಯಿಂದ ಎಲ್ಲ ಶ್ರಾವಕರು ಕೂಡಿ ಶ್ರೀ ಕ್ಷೇತ್ರ ಜಿನಸೇನ್ ಜೈನ ಮಠ ನಾಂದನಿಯಲ್ಲೇ ಪರಮಪೂಜ್ಯ ಚರ್ಯಾಶ್ರಮಣಿ ಆಚಾರ್ಯ ಭಗವಾನ್ ವಿಶುದ್ಧ ಸಾಗರಜಿ ಮಹಾಮುನಿರಾಜರ ಇಪ್ಪತ್ತಾರ ಪಿಂಚಿ ಸಹಸಂಘ ಸಾನ್ನಿಧ್ಯದಲ್ಲಿ ಶ್ರೀ ಕ್ಷೇತ್ರ ಜಿನಸೇನ ಮಠ ಜೈನ್ ಜಿನಸೇನ ಜೈನ ಮಠದ ನಾಂದನಿಯಲ್ಲಿ ಚಾತುರ್ಮಾಸವನ್ನು ಜರುಗ್ತಾ ಇದೆ. ಈ ಚಾತುರ್ಮಾಸದಲ್ಲಿ ಅಧ್ಯಾತ್ಮ, ನ್ಯಾಯ ಮತ್ತು ಅನೇಕ ಶಾಸ್ತ್ರಗಳ ಸ್ವಾಧ್ಯಾಯವನ್ನ ಪೂಜ್ಯ ಆಚಾರ್ಯ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಆಗುತ್ತದೆ. ಅದೇ ರೀತಿಯಾಗಿ ಭಟ್ಟಾರಕ ಸಮ್ಮೇಳನ, ಧರ್ಮ ಪರಿಷದ, ಇದೇ ಅನ್ಯತರ ಕಾರ್ಯಕ್ರಮಗಳ ಜಗ ಜರುಗುತ್ತಾ ಇದೆ. ತಾವೆಲ್ಲರೂ ಶ್ರಾವಕ ಶ್ರಾವಿಕೆಯರು ಹದಿನಾಲ್ಕು ತಾರೀಕು ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ನಾಲ್ಕರಲ್ಲೇ ಮುಂಜಾನೆ ಎಂಟು ಗಂಟೆಗೆ ಪೂಜಾ ಆಚಾರ್ಯ ಮಹಾರಾಜರ ಪ್ರವೇಶ ಶ್ರೀ ಕ್ಷೇತ್ರ ಜಿನಸೇನ ಜೈನ ಮಠದಲ್ಲಿ ಅತಿ ಭವ್ಯತೆಯಲ್ಲೇ ಆಗುತ್ತದೆ. ತಾವೆಲ್ಲ ಶ್ರಾವಿಕೆಯರು ಆ ಪ್ರವೇಶದಲ್ಲೇ ಬರಬೇಕು.
ಬರುವ ನಾಲ್ಕು ತಿಂಗಳುಗಳವರೆಗೆ ದೇಶದ ವಿವಿಧ ಪ್ರದೇಶಗಳಿಂದ ಜಿನ ಭಕ್ತರು ಆಗಮಿಸಲಿದ್ದಾರೆ. ಅವರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡಲಾಗಿದೆ. ಶನಿವಾರ ದಿನಾಂಕ ಇಪ್ಪತ್ತು ಕಲಶ ಸ್ಥಾಪನೆಗಾಗಿ ಸಾವಿರಾರು ಭಕ್ತರು ಸೇರಲಿದ್ದು, ಪರಮ ಪೂಜ್ಯ ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮುನಿಗಳ ವಿಶಾಲ ಮುನಿ ಸಂಘದ ಇಪ್ಪತ್ತಾರು ಮುನಿಗಳು ಪವಿತ್ರ ಸ್ಥಾನ ನಾಂದನಿ ಮಠದಲ್ಲಿ ಪ್ರಥಮ ಬಾರಿಗೆ ವರ್ಷಯೋಗ ನಡೆಯುತ್ತಿದ್ದು, ಶನಿವಾರ ದಿನಾಂಕ ಇಪ್ಪತ್ತರಂದು ಮಧ್ಯಾಹ್ನ ಒಂದು ಗಂಟೆಗೆ ಚಾತುರ್ಮಾಸ ಕಲಶ ಸ್ಥಾಪನೆ ನಡೆಯಲಿದ್ದು, ಇದರಲ್ಲಿ ದ್ವಾದಶಾಂಗ ಕಲಶ, ಸೋಲಹ ಅಲಂಕಾರ ಕಲಶ ಹಾಗೂ ಮಹಾರುದ್ಧಿ ಕಲಶಗಳ ಘೋಷಣೆ ಮಾಡಲಾಗಿದ್ದು, ಈ ಕಲಶಗಳ ವಿತರಣೆ ನಡೆಯಲಿದೆ. ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಚಾತುರ್ಮಾಸ ಮಂಗಲ ಕಾರ್ಯಕ್ರಮದಲ್ಲಿ ಜಿನಸೇನ ಮಠದ ವೀರಸೇವಾದಳ, ವೀರ ಮಹಿಳಾ ಮಂಡಳ ಮತ್ತು ಸರ್ವ ಜೈನ ಧರ್ಮ ಸಮಾಜದವರು ಶ್ರಮವಹಿಸಲಿದ್ದು, ಮುನಿಗಳ ಮಂಗಲ ಪ್ರವೇಶ ಮತ್ತು ಚಾತುರ್ಮಾಸದಲ್ಲಿ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಿಗೆ ಜಿನ ಭಕ್ತರು ಉಪಸ್ಥಿತರಿದ್ದು ಮುನಿಗಳ ಪ್ರವಚನದ ಲಾಭ ಪಡೆದುಕೊಳ್ಳಬೇಕೆಂದು ಡಾಕ್ಟರ್ ನಾಡಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಾಂಗ್ಲಿ ಕರ್ಮವೀರ ಸಂಸ್ಥೆಯ ಅಧ್ಯಕ್ಷ ರಾವ್ ಸಾಹೇಬ್ ಪಾಟೀಲ್, ಅಜಿತ್ ಪಾಟೀಲ್, ಪ್ರಾಧ್ಯಾಪಕ ಅಪ್ಪ ಸಾಹೇಬ್ ಭಗಾಟೆ, ಡಾಕ್ಟರ್ ಚಂದ್ರಕಾಂತ್ ಚೌಗುಲೆ, ಅಜಿತ್ ಬಂಡೆ, ರಾಜೇಂದ್ರ ಕುರ್ಡೆ, ಅಣ್ಣಾಸಾಬ್ ಸಂಭುಶೆಟೆ, ಸಾಗರ್ ಸಂಭುಶೆಟೆ, ಬಬನ್ ಟಾರೆ ಸೇರಿದಂತೆ ಚಾತುರ್ಮಾಸ ಕಮಿಟಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.